Hi hello ನಮಸ್ತೆ everyone, welcome back to Soumyashree Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಇವತ್ತು ಈ ವಿಡಿಯೋದಲ್ಲಿ ನಮ್ಮ ಹಾಸ್ಪಿಟಲಲ್ಲಿ ಇವತ್ತು ಬ್ರೆಸ್ಟ್ ಫೀಡಿಂಗ್ ವೀಕ್ ಸೆಲೆಬ್ರೇಷನ್ ಇದೆ. ನಾವು ಯಾವಾಗಲೂ ಆಗಸ್ಟ್ ಫಸ್ಟ್ ವೀಕು ಅಂದರೆ ಫಸ್ಟಿಂದ ಸೆವೆಂತ್ ತನಕ ಬ್ರೆಸ್ಟ್ ಫೀಡಿಂಗ್ ವೀಕ್ ಅಂತ ಹೇಳಿ ಸೆಲೆಬ್ರೇಷನ್ ಮಾಡ್ತೀವಿ. ಸೊ ಅದು ಏನೆಲ್ಲ ಸೆಲೆಬ್ರೇಷನ್ ಹೆಂಗಿರುತ್ತೆ ಏನತ್ತೆ ನಂದು ಪ್ರೆಸೆಂಟೇಷನ್ ಎಲ್ಲ ಇದೆ. ಅದಕ್ಕೆ ಪ್ರೆಸೆಂಟೇಷನ್ ನಾನು ಹೆಂಗೆ ಮಾಡ್ತೀನಿ ಮತ್ತು ನಮ್ಮ ಹಾಸ್ಪಿಟಲ್ ಹೆಂಗಿದೆ ಅಂತ ಎಲ್ಲ ತೋರಿಸ್ತೀನಿ ಇವತ್ತು. ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ನಾನು ವರ್ಕ್ ಮಾಡ್ತಾ ಇರೋದು ಒಂದು ಕಾರ್ಪೊರೇಟ್ ಹಾಸ್ಪಿಟಲ್ಲು, ಮದರ್ಹುಡ್ ಹಾಸ್ಪಿಟಲ್ ಅಂತ ಹೇಳಿ. ಅಲ್ಲಿ ಡೆಲಿವರಿ ಮತ್ತು ಗೈನಿಕ್ ಪ್ರೊಸೀಜರ್ಸ್, ಈ ಮಕ್ಕಳಾಗದೇ ಇರೋರಿಗೆ ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾರಲ್ಲ ಅದು, ಮತ್ತು ಮಕ್ಕಳಾದಮೇಲೆ ವಯಸ್ಸಾಗಿರುವಂಥ ಲೇಡೀಸ್ ಇರ್ತಾರಲ್ಲ ಅವ್ರಿಗೇನಾದರೂ ಪ್ರಾಬ್ಲಮ್ಸು, ಗರ್ಭಕೋಶದ ಪ್ರಾಬ್ಲಮ್ಸು ಅದೇನಾದರೂ ಇದ್ದರೆ ಟ್ರೀಟ್ಮೆಂಟ್ ಮಾಡೋವಂಥದ್ದು, ಮತ್ತು ನವಜಾತ ಶಿಶ್ ಶಿಶುಗಳು ಅಂತ ಹೇಳ್ತಾರಲ್ಲ, ಹುಟ್ ಆವಾಗ ತಾನೇ ಹುಟ್ಟಿರುವಂಥ ಮಕ್ಕಳ ಟ್ರೀಟ್ಮೆಂಟ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಟ್ರೀಟ್ಮೆಂಟ್ ಕೊಡ್ತಾರಲ್ಲ ಅದು, ಮತ್ತು ಮಕ್ಳು ಪೀಡಿಯಾಟ್ರಿಕ್ ಮಕ್ಕಳು, ಪೀಡಿಯಾಟ್ರಿಕ್ಸ್ ಅಂತಂದರೆ ಈ ಒಂದು ವರ್ಷದಿಂದ ಹದಿನಾಲ್ಕು ವರ್ಷದ ತನಕ ಮಕ್ಕಳಿಗೇನಾದ್ರೂ ಕೋಲ್ಡು, ಫೀವರ್ ಆ ಥರ ಎಲ್ಲ ಬಂದರೆ ಟ್ರೀಟ್ಮೆಂಟ್ ಮಾಡೋದೆಲ್ಲ ಇರುತ್ತಲ್ಲ, ಆ ಹಾಸ್ಪಿಟ್ಲಲ್ಲಿ ನಾನು ವರ್ಕ್ ಮಾಡ್ತಾ ಇರೋದು. ನಮ್ಮ ಹಾಸ್ಪಿಟಲ್ ಸೆಟಪ್ ಹೆಂಗಿರುತ್ತೆ, ಮತ್ತು ಅಲ್ಲಿ ರೂಮ್ಸ್ ಹೆಂಗಿದ್ದಾವೆ, ಮತ್ತು ನಮ್ಮ ನರ್ಸಸ್ ಸ್ಟೇಷನ್ ಹೆಂಗಿದ್ದಾರೆ, ನಮ್ಮ ಕಲೀಗ್ಸ್ ಎಲ್ಲ ಯಾರೆಲ್ಲ ಇದ್ದಾರೆ, ಮತ್ತು ನಾವು ಹೆಂಗೆ ಸೆಲೆಬ್ರೇಟ್ ಮಾಡ್ತೀವಿ ಅದನ್ನೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವಾಗ ನನ್ನ ಮಗಳನ್ನು ಸ್ಕೂಲಿಗೆ ಡ್ರಾಪ್ ಮಾಡಿ ಬಂದು ರೆಡಿ ಆಗಿಬಿಟ್ಟು ಆಮೇಲೆ ಸಿಗ್ತೀನಿ, ಬನ್ನಿ. Welcome back everyone. ನಾನು ರೆಡಿಯಾಗಿ ಬಂದಿದ್ದೀನಿ ಆಲ್ರೆಡಿ. ಕೆಳಗಡೆ ಡೆಕೋರೇಷನ್ ಎಲ್ಲ ಅಂದರೆ ಏನೇನು ಬೇಕು ಬ್ರೆಸ್ಟ್ ಫೀಡಿಂಗ್ ವೀಕ್ ಸೆಲೆಬ್ರೇಷನ್ಗೆ ಅದೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಾನಿವಾಗ ನಮ್ಮ ವಾರ್ಡಲ್ಲಿದ್ದೀನಿ. ನಾನು ಇಲ್ಲೇ ಕೆಲಸ ಮಾಡೋದು. ಇಲ್ಲೊಬ್ಬರು ಕೂತಿದ್ದಾರೆ ನೋಡಿ, ನಮ್ಮ ಹೌಸ್ ಕೀಪಿಂಗ್ ಸೂಪರ್ವೈಸರ್ ಇವರು, ಫಾತಿಮಾ ಅಂತ. ಸೊ ನಾನು ಈ ವಿಡಿಯೋನ ಪರ್ಮಿಷನ್ ತಗೊಂಡೇ ಮಾಡ್ತಾಯಿದ್ದೀನಿ. ತುಂಬ ಜನ ನೋಡಿದವರು ಏನಿದು ಹಾಸ್ಪಿಟಲ್ದೆಲ್ಲ ವೀಡಿಯೋ ಮಾಡ್ತಾ ಇದ್ದಾಳೆ, ಪರ್ಮಿಷನ್ ತಗೊಂಡಿದ್ದಾಳೋ ಇಲ್ವೋ ಅಂತ ಅಂದ್ಕೊತಾರೆ. ಬಟ್ ನಾನು ನಮ್ಮ ಯೂನಿಟ್ ಹೆಡ್ ಇದ್ದಾರಲ್ಲ ಅವ್ರ ಹತ್ರ ಪರ್ಮಿಷನ್ ತಗೊಂಡೇ ಈ ವಿಡಿಯೋ ಮಾಡ್ತಾ ಇರೋದು. ಬನ್ನಿ, ಏನೆಲ್ಲ ರೆಡಿಯಾಗಿದೆ ಅಂತ ಹೇಳಿ ಹೋಗೋಣ, ನೋಡೋಣ.
ನಾನು ಆ್ಯಕ್ಚುಲಿ ಕೆಳಗಡೆ ಬರೋ ಅಷ್ಟರಲ್ಲಿ ನಮ್ಮ ಸಿಸ್ಟರ್ಸ್ ಎಲ್ಲ ಸೇರಿಕೊಂಡು ದೀಪ ಎಲ್ಲ ರೆಡಿ ಮಾಡಿದರು. ಮತ್ತು ಪ್ರೊಜೆಕ್ಟ್ರೂ ಹಾಕ್ಸಿದ್ರು. ಯಾಕಂತಂದರೆ ನನಗೆ ಪ್ರೆಸೆಂಟೇಷನ್ ಇತ್ತು. ಬ್ರೆಸ್ಟ್ ಫೀಡಿಂಗ್ ಅಂದರೆ ಏನು, ಅದರದ್ದು ಇಂಪಾರ್ಟೆನ್ಸು ಎಲ್ಲದ್ರ ಬಗ್ಗೆನೂ ಪ್ರೆಸೆಂಟ್ ಮಾಡೋಕ್ಕೆ ಇರುತ್ತೆ. ಸೊ ಅದಕ್ಕೋಸ್ಕರ ಈ ವೀಕು ಆಗಸ್ಟ್ ಫಸ್ಟಿಂದ ಆಗಸ್ಟ್ ಸೆವೆಂತ್ ತನಕ ಬ್ರೆಸ್ಟ್ ಫೀಡಿಂಗ್ ವೀಕ್ ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತೀವಿ ನಾವು. ನೋಡ್ತಾ ಇರ್ಬೋದು, ಇದು ಒ ಪಿ ಡಿ ಏರಿಯಾ ನಮ್ಮದು ಹಾಸ್ಪಿಟಲ್ದು. ಸೊ ಅಲ್ಲೇ ಅರೇಂಜ್ ಮಾಡಿದ್ವಿ. ನಮ್ಮ ಇನ್ಚಾರ್ಜಸ್ ಎಲ್ಲ ನಿಂತ್ಕೊಂಡಿದ್ರು ಯಾವಾಗ ಸ್ಟಾರ್ಟ್ ಮಾಡೋದು ಪ್ರೋಗ್ರಾಮ್ ಅಂತ ಹೇಳಿ. ಬಟ್ ಅಷ್ಟೊಂದು ಮದರ್ಸ್ ಯಾರೂ ಬಂದಿರಲಿಲ್ಲ, ಮತ್ತು ಪ್ರೆಗ್ನೆಂಟ್ ಮದರ್ಸು ಮತ್ತು ಮಗು ಆಗಿರೋರು ಯಾರೂ ಬಂದಿರಲಿಲ್ಲ ಅಷ್ಟೊಂದು ಜನ. ಸೊ ಅದಕ್ಕೋಸ್ಕರ ಕಾಯ್ತಾ ಇದ್ವಿ.
ಹೌದು, ಏನು ಸೌಮ್ಯ, ನನ್ನ ಬ್ಲಾಗ್ ಬಗ್ಗೆ ಏನು ಯಾರೂ ಹೇಳೋದೇ ಇಲ್ಲ.
ಹೇಳ್ತಿರ್ತೀನಲ್ಲ,
ಏನಂತ?
ಚೆನ್ನಾಗಿ ಮಾಡ್ತಿದ್ದಾರೆ ಅಂತ.
Coordinator ಇವರೇ, ನಮ್ಮ ಒ ಪಿ ಕೋಆರ್ಡಿನೇಟರ್.
ಹಂಗೆಲ್ಲ ಆಮೇಲೆ ಹಾಕ್ಬಿಟ್ರಿ.
ಏನ
ಸೂಪರ್ ಅಮೇಸಿಂಗ್ ನಿಮ್ಮ ರೀಲ್ಸ್ ಎಲ್ಲ.
ಹೌದಾ?
ಏನು ಇವಾಗ ಹಾಸ್ಪಿಟಲಲ್ಲಿ ಮಾಡ್ತೀರಾ ನೋಡೋಣ.
ಪಾಷಾ ಸರ್ ಪರ್ಮಿಷನ್ ತಗೊಂಡು ಮಾಡ್ತಾಯಿದ್ದೀನಿ. ಹ್ಞೂ ನೆನ್ನೆನೇ ತಗೊಬಿಟ್ಟೆ, ನೆನ್ನೆ.
ನಾವಿವಾಗ ಏನು ನೋಡ್ತಾ ಇದ್ದೀವಿ, ಇದೇನೇ ನಮ್ಮ hospital entrance. Emergency department, labour room ಎಲ್ಲ ಇಲ್ಲೇ ಸೆಕೆಂಡ್ ಫ್ಲೋರಲ್ಲೇ ಬರುತ್ತೆ.
ಬನ್ನಿ ಬನ್ನಿ.
ಇವಾಗ ನಾವು I P Mann means ನಮ್ಮದು ವಾರ್ಡ್ಗೆ ಎಂಟ್ರಿ ಆಗ್ತಾ ಇದ್ದೀವಿ, ಬನ್ನಿ ನೋಡೋಣ.
ಇವಾಗ ಏನು ನೋಡ್ತಾ ಇದ್ದೀರಾ, ಇದೇನೇ ನಮ್ಮ ನರ್ಸಸ್ ಸ್ಟೇಷನ್ನು. ನಮ್ಮ ನರ್ಸಸ್ ಎಲ್ಲರೂ ಡಾಕ್ಯುಮೆಂಟೇಷನ್ನು ಮತ್ತು ಅವ್ರದ್ದು ಸಿಸ್ಟಮ್ ವರ್ಕ್ ಏನಾದರೂ ಇದ್ದರೂ ಮಾಡ್ಕೊತಾರಲ್ಲ, ಅದೇ ಇಲ್ಲಿ ಈ ನರ್ಸಸ್ ಸ್ಟೇಷನ್ ಅಂತ ಕರಿತೀವಿ ಅದಕ್ಕೆ ನಾವು.
ಎಲ್ಲ ಸಿಂಗಲ್ ರೂಮ್ಸ್ ಇರ್ತವೆ ಇಲ್ಲಿ, ನೋಡ್ತಾ ಇರ್ಬೋದು. ತ್ರೀ ಜೀರೋ ಒನ್ನಿಂದ ಹಿಡಿದು ಸೀರಿಯಲ್ ನಮ್ದು ಸ್ಟಾರ್ಟ್ ಆಗುತ್ತೆ. ನಮ್ಮದು ತರ್ಡ್ ಫ್ಲೋರಲ್ಲಿ ವಾರ್ಡ್ ಇರೋದ್ರಿಂದ ತ್ರೀ ಜೀರೋ ಒನ್ನ ತ್ರೀ ನಂಬರಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲೇನಿದೆ ಈ ತ್ರೀ ಜೀರೋ ತ್ರೀ ಇದು ಸೂಟ್ ರೂಮು, ಮತ್ತು ಇದು ಡೀಲಕ್ಸು ತ್ರೀ ಜೀರೋ ಫೋರ್, ಮತ್ತು ಇಲ್ಲೊಂದು ತ್ರೀ ಜೀರೋ ಫೈವ್ ಅಂತ ಇದೆ ನೆಕ್ಸ್ಟ್ ರೂಮು. ಎಲ್ಲ ಸಿಂಗಲ್ ರೂಮ್ಸು, ತುಂಬ ಹೈಜಿನಿಕ್ಕಾಗಿ ಮೇಂಟೈನ್ ಮಾಡಿರ್ತಾರೆ, ನೋಡ್ತಾ ಇರ್ಬೋದು. ಇದೇ ನಾನು ಕೆಲಸ ಮಾಡೋವಂಥ ವಾರ್ಡು, ಮೀನ್ಸ್ ನಮ್ಮ ಹಾಸ್ಪಿಟಲ್ಲು. ನಾನು ಪ್ರೌಡಿಂದ ಹೇಳ್ಕೊತೀನಿ, ನನಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಎಲ್ಲದಕ್ಕೂ ತುಂಬ ಖುಷಿ ಆಗ್ತಿದೆ ನನಗೆ. ಡೆಲಿವರಿ ಆಗಿರೋ ಬೇಬೀಸ್ಗೆ ಈ ಥರ ಬೇಬಿ ಗರ್ಲ್ ಆಗಿದ್ದರೆ ಪಿಂಕ್ ಹಾಕ್ತಾರೆ, ಬೇಬಿ ಬಾಯ್ ಆಗಿದ್ದರೆ ಬ್ಲೂ ಬಲೂನ್ ಹಾಕ್ತಾರೆ. ರೂಮ್ಸ್ ಮುಂದೆ ಬಲೂನ್ಸು. ಟ್ವಿನ್ಸ್ ಏನಾದರೂ ಆಗಿದ್ದರೆ ಬ್ಲೂ ಮತ್ತು ಪಿಂಕ್ ಎರಡೂ ಹಾಕ್ತಾರೆ. ಇದೇ ನಮ್ಮ ನರ್ಸಸ್ ಸ್ಟೇಷನ್ನು. ಇದು ನಮ್ಮ ಬೇಬಿ ಬಾತ್ ಏರಿಯಾ. ಇಲ್ಲಿ ವೆಯ್ಟ್ ಚೆಕ್ ಮಾಡೋ ಮಿಷಿನು ಮತ್ತು ಸ್ಟೆರ್ಲೈಸರು, ಫೀಡಿಂಗ್ ಬಾಟಲ್ಸ್ ಎಲ್ಲ ಸ್ಟೆರ್ಲೈಸ್ ಮಾಡ್ತಾರಲ್ಲ ಅದು ಇಟ್ಕೊಂಡಿದ್ದಾರೆ. ಇದು ಬಾತ್ ಟಬ್ಬು, ಇಲ್ಲೇ ಎಲ್ಲ ಬೇಬೀಸ್ಗೂ ಬಾತ್ ಕೊಡೋದು. ಈ ಮಿಷಿನ್ಸ್ ಏನಿದೆ ಇದೆಲ್ಲ ಫೋಟೋಥೆರಪಿ ಮಿಷಿನ್ಸ್ ಅಂತಾರೆ, ಜಾಂಡೀಸ್ ಎಲ್ಲ ಬಂದರೆ ಕೊಡೋದಕ್ಕೆ.
ಇವಾಗ ನಾವಿಲ್ಲೇನು ನೋಡ್ತಾ ಇದ್ದೀವಿ, ಇದು ವೇಟಿಂಗ್ ಏರಿಯಾ ನೋಡ್ತಾ ಇರ್ಬೋದು. ಮದರ್ಹುಡ್ ಅನ್ನೋದ್ರದ್ದು ಥೀಮ್ ಬಗ್ಗೆ ನೀಟಾಗಿ ಡಿಸ್ಪ್ಲೇ ಮಾಡಿದ್ದಾರೆ ವಾಲಲ್ಲಿ. ಇದು ನರ್ಸಸ್ ಸ್ಟೇಷನ್ ಆಪೋಸಿಟಲ್ಲೇ ಇರೋದು. ಎಲ್ಲರೂ ಅವ್ರವ್ರ ಕೆಲಸ ಮಾಡ್ಕೊತಾ ಇದ್ದಾರೆ. ವಾರ್ಡೇನು ಅಷ್ಟೊಂದು ಬ್ಯುಸಿ ಇರಲಿಲ್ಲ ಈ ವೀಕಲ್ಲಿ, ಸ್ವಲ್ಪ ಕಾಮಾಗೇ ಇದೆ. ಬಟ್ ಆಲ್ಮೋಸ್ಟ್ ಯಾವಾಗಲೂ ಬ್ಯುಸಿ ಇರುತ್ತೆ ತುಂಬ.
ಎಲ್ಲರೂ ಬ್ಯುಸಿ ಇದ್ದಾರೆ ವರ್ಕಲ್ಲಿ.
ನಾನು ವಾರ್ಡ್ ವಿಡಿಯೋ ಎಲ್ಲ ಸ್ವಲ್ಪ ಮಾಡಿಕೊಂಡು ಅದಾದಮೇಲೆ ಬಂದು ಇಲ್ಲಿ ಮದರ್ಸ್ಗೆಲ್ಲರಿಗೂ ಮೀನ್ಸ್ ಆ್ಯಂಟಿನೇಟಲ್ ಪ್ರೆಗ್ನೆಂಟ್ ವುಮನ್ಸ್ ಯಾರ್ಯಾರು ಬಂದಿದ್ದರು ಅವ್ರಿಗೆಲ್ಲ ಪಿ ಪಿ ಟಿ ಪ್ರೆಸೆಂಟೇಷನ್ ಎಲ್ಲ ಮಾಡಿ ಅವ್ರಿಗೆ ಇಂಪಾರ್ಟೆನ್ಸ್ ಆಫ್ ಬ್ರೆಸ್ಟ್ ಫೀಡಿಂಗ್ ಏನೇನಿರುತ್ತೆ ಅದೆಲ್ಲ ಹೇಳಿ ಕೇಕ್ ಕಟಿಂಗ್ ಇಟ್ಕೊಂಡಿದ್ವಿ ಸೆರೆಮನಿ. ಸೊ ಅದನ್ನೆಲ್ಲ ಮುಗಿಸ್ಕೊಂಡಿದ್ದಾಯಿತು.
ಹಾಂ, ನಾನಿವಾಗ ಸೂಟ್ ರೂಮ್ ಹೆಂಗಿರುತ್ತೆ ನಮ್ಮ ಹಾಸ್ಪಿಟ್ಲಲ್ಲಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಇದೇ ಎಂಟ್ರಿ. ಎಂಟ್ರಿಲಿ ಬಂದ ತಕ್ಷಣ ಇಲ್ಲಿ ಒಂದು ಟಿ ವಿ ಇರುತ್ತೆ, ಮತ್ತು ಇಲ್ಲಿ ಅಟೆಂಡರ್ಸ್ಗೆ ಅಂತೇಳಿ ವೆಯ್ಟ್ ಮಾಡೋಕ್ಕೆ ಅಂತೇಳಿ ಒಂದು ಸೋಫಾ ಮತ್ತು ಒಂದು ಟೇಬಲ್ ಇದೆ. ಒಂದು ಅವನ್ ಇದೆ ಮತ್ತು ಫ್ರಿಡ್ಜ್ ಇರುತ್ತೆ. ಇದು ಒಳಗಡೆ ಪೇಷಂಟ್ ಬೆಡ್ಡು ಅದೆಲ್ಲ ಒಳಗಡೆ ಬರುತ್ತೆ ಇಲ್ಲಿ. ಇದು ವೆಯ್ಟಿಂಗ್ ಏರಿಯಾ ಅಷ್ಟೇನೆ ಸೂಟ್ ರೂಮಲ್ಲಿ. ಒಳಗಡೆ ಹೋಯ್ತು ಅಂತಂದರೆ ಇಲ್ಲಿ ನೆಕ್ಸ್ಟ್ ಪೇಷಂಟ್ದು ಬೆಡ್ಡು ಅದೆಲ್ಲ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಇದೇನೆ ಬೆಡ್ಡು. ಮತ್ತು ಇದು ಅಲೆಕ್ಸಾ ಇರುತ್ತೆ ಇಲ್ಲಿ. ನೋಡಿ, ಇವಾಗ ನಾನು ಅನೌನ್ಸ್ ಮಾಡ್ತೀನಿ. Alexa open curtain one. So Alexa ಹೇಳಿದ ತಕ್ಷಣವೇ ಈ ಥರ ಕರ್ಟನ್ಸ್ ಎಲ್ಲ ನೋಡ್ತಾ ಇದ್ದೀರ ಅನಿಸುತ್ತೆ. ಕರ್ಟನ್ ಒನ್ ಓಪನ್ ಆಗ್ತಾ ಇದೆ. ಈ ಥರ ಓಪನ್ ಆಗುತ್ತೆ ಕರ್ಟನ್ನು ಅಲೆಕ್ಸಾ. ಇಲ್ಲಿ ಎಷ್ಟು ಕರ್ಟನ್ಸ್ ಇದೆ ಎಲ್ಲದಕ್ಕೂ ಕೊಟ್ಟಿದ್ದಾರೆ. ಸೊ ಎಲ್ಲ ಕರ್ಟನ್ಸ್ ಓಪನ್ ಆಗುತ್ತೆ. ಇಲ್ಲಿ ಬಂದು ಅಟೆಂಡರ್ ಕೌಚ್ ಇದೆ, ಮತ್ತು ಎರಡು ಚೇರ್ಸು ಮತ್ತು ಟೇಬಲ್ ಇದೆ. ಇಲ್ಲೊಂದು ಸ್ಮಾಲ್ ಸೋಫಾ ಟೈಪಲ್ಲಿದೆ ಅಟೆಂಡರ್ಗೆ ಅಂತ ಹೇಳಿನೇ. ಇದು ದೊಡ್ಡ ಮಿರರ್ ಇದೆ, ನೋಡ್ತಾ ಇರ್ಬೋದು. ಮತ್ತು ಇಲ್ಲಿ ಡ್ರಾಯರ್ಗಳಿದ್ದಾವೆ ಎರಡು. ಮತ್ತು ಪೇಷಂಟು ಲಗೇಜ್ ಎಲ್ಲ ತಂದಿರ್ತಾರಲ್ಲ ಅದೆಲ್ಲ ಇಟ್ಕೊಳ್ಳೋದಕ್ಕೆ ಅಂತೇಳಿ ನೋಡ್ತಾ ಇರ್ಬೋದು ನೀವು. ಗೌನು, ಪಿಲ್ಲೋ, ಬ್ಲ್ಯಾಂಕೆಟ್ ಎಲ್ಲ ಇಲ್ಲೊಳಗಡೆನೇ ಇರುತ್ತೆ. ಎರಡು ಕಬೋರ್ಡ್ಸ್ ಇದ್ದಾವೆ, ಒಂದು ಸ್ಮಾಲ್ ಒನ್ನು ಕೆಳಗಡೆ, ಒಂದು big one. Alexa turn one.
ಸೊ ಕ್ಲೋಸ್ ಮಾಡ್ತಾ ಇದೆ ಇವಾಗ. ಮತ್ತು ಟಿ ವಿ ಇದೆ, ಒಂದು ದೊಡ್ಡ ಟಿ ವಿ ಇಲ್ಲೂ. ಪೇಷಂಟ್ಸ್ಗೆ ಸ್ವಲ್ಪ ಪೇಯ್ನು ಅದೆಲ್ಲ ಇತ್ತು ಅಂತ ಹೇಳಿದ್ರೆ ಅವ್ರಿಗೆ ಪೇಯ್ನ್ ರಿಲೀಫ್ಗೆಲ್ಲ ಎಂಟರ್ಟೈನ್ಮೆಂಟ್ ಎಲ್ಲ ಮಾಡಿಸ್ ನೋಡೋದಕ್ಕೆ ಟಿ ವಿ ಅದೆಲ್ಲ ಸ್ವಲ್ಪ ಡೈವರ್ಟ್ ಆಗುತ್ತೆ ಮೈಂಡು ಅಂತೇಳಿ. Alexa, turn off bedroom lights. See, ನೋಡ್ತಾ ಇರ್ಬೋದು ಲೈಟ್ಸ್ ಎಲ್ಲ ಕಂಪ್ಲೀಟ್ ಆಫ್ ಆಯಿತು. ಸೊ ಈ ಫೀಚರ್ಸು ನಮ್ಮ ಸೂಟ್ ರೂಮಲ್ಲಿದೆ. ಇದು ಸೂಟ್ ರೂಮು ನಮ್ಮಲ್ಲಿರೋದು. ಪ್ಯಾಕೇಜ್ ಎಲ್ಲ ನೀವು ಇಲ್ಲಿ ಹಾಸ್ಪಿಟಲ್ ಬಂದಾಗಲೇ ಮಾತಾಡ್ಕೋಬೇಕು. ಇದು ವೇಟಿಂಗ್ ಏರಿಯಾ. ನಾವು ವಾಶ್ರೂಮ್ ನೋಡೋಣ. ವಾಶ್ರೂಮ್ ಎಷ್ಟು ಹೈಜಿನಿಕ್ ಆಗಿರುತ್ತೆ ಅಂತ ಹೇಳಿದ್ರೆ ನಿಜವಾಗ್ಲೂ ತುಂಬ ಕ್ಲೀನಾಗಿ ಇಟ್ಟಿರ್ತಾರೆ. ನಮ್ಮ ಯೂನಿಟ್, ಈ ಯೂನಿಟ್ನ ಬಂದು ತುಂಬ ಲಕ್ಸುರಿಯಸ್ ಸೆಟಪಿಂದ ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ಬೇರೆ ಎಲ್ಲ ಯೂನಿಟ್ಗಿಂತನೂ ನಮ್ಮ ಯೂನಿಟ್ ತುಂಬ ದೊಡ್ಡದಾಗಿ ಸ್ಪೇಷಿಯಸ್ ಆಗಿದೆ. ಸೊ ಅದಕ್ಕೆ ಇಲ್ಲಿ ನಮ್ಮ ಇನ್ಚಾರ್ಜಸ್ ಇಬ್ಬರು ಕೂತ್ಕೊಂಡು ಫುಲ್ ಡೀಪ್ ಡಿಸ್ಕಷನ್ ಮಾಡಿಕೊಂಡು ರಿಪೋರ್ಟ್ ಟೈಪ್ ಮಾಡ್ತಾಯಿದ್ದಾರೆ. ನಮ್ಮ ಇವಾಂಜಲಿನ್ ಫುಲ್ ಕಾನ್ಸಂಟ್ರೇಷನ್ ಆಗಿ ಫೈಲ್ ವರ್ಕ್ಸ್ ಎಲ್ಲ ಮಾಡ್ಕೊತಾ ಇದ್ದಾಳೆ. ಇವರೇ ನಮ್ಮ ಫಿಸಿಯೋಥೆರಪಿಸ್ಟು ಮಿಥಿಲಾ ಅಂತೇಳಿ.
Please meet me the O P D.
ಇವರು ನಮ್ಮ incharge, ward incharge Ramani sister ಅಂತ.
Hi, if you're having any help in ward, come to me.
After admitting, not at home.
Yes, even though before admission, you can come.
ಇವರೇ ನಮ್ಮ I V F specialist incharge.
Ma'am busy ma'am.
ತುಂಬ ಬ್ಯುಸಿ ಇದ್ದಾರೆ ಅವರು. ಪರಿಮಳ ಅಕ್ಕ. ಹಾಂ, ಕ್ಲೀನಿಂಗ್ ನಡೀತಾ ಇದೆ, ಡೀಪ್ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ ಒಂದು ಕಡೆಯಿಂದ. ಯಾಕಂದರೆ ಈಗ ಪೇಷಂಟ್ಸ್ ಜಾಸ್ತಿ ಇಲ್ವಲ್ಲ, ಸೊ ಅದಕ್ಕೋಸ್ಕರ ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಕಡೆಯಿಂದ ಮಾಡ್ಕೊಂಬರ್ತಾ ಇರ್ತಾರೆ. ಇವರೇ ನಮಗೆ ಫುಲ್ಲು ಒಳ್ಳೊಳ್ಳೆ ರಿವ್ಯೂ ತಗೊಳ್ಳೋ ಅಂತ ಜೆ ಡಿ ಎ ಪರಿಮಳ ಅಂತ ಹೇಳಿ.
ಯಾಕೆ ಸಿಸ್ಟರ್ ಹಿಂಗೆಲ್ಲ ಹೇಳ್ತಾ ಇದ್ದೀರಾ?
ಹ್ಞೂ ಈ ಫೆಸಿಲಿಟೀಸ್ ಎಲ್ಲ ತುಂಬ ಚೆನ್ನಾಗಿದೆ. ತುಂಬ ಲಕ್ಸುರಿಯಸ್ ಆಗಿರೋ ರೂಮ್ಸ್ ಇದ್ದಾವೆ. ಮತ್ತು ಅದಾದಮೇಲೆ ಫೋಟೋಶೂಟ್ಗೆಲ್ಲದಕ್ಕೂ ನೋಡ್ತಾ ಇರ್ಬೋದು ಮಿನಿಟು ಅಂತೇಳಿ. ಸೊ ಅವರೇ ಮಾಡೋದು ಫೋಟೋಶೂಟ್ ಎಲ್ಲನೂ ಇಲ್ಲಿ ನಮ್ಮಲ್ಲಿ. ತುಂಬ ಚೆನ್ನಾಗಿ ಫೋಟೋಶೂಟ್ ಎಲ್ಲ ಮಾಡಿಕೊಡ್ತಾರೆ. Baby photoshoot, after baby ಅಷ್ಟೇ. ಫಿಸಿಯೋಥೆರಪಿಸ್ಟ್ ಇರ್ಬೋದು, ಡಯಟಿಷಿಯನ್ ಇರ್ಬೋದು, ನೀವು
ಏನೇ ಕ್ವೈರಿ ಇದ್ರೂ ಅವ್ರು ಡ್ಯೂಟಿ ಅವರ್ಸಲ್ಲಿದ್ದಾಗ ಕೇಳಿದ್ರೆ ತುಂಬ ಹೆಲ್ಪ್ ಮಾಡ್ತಾರೆ ಅವರೂ. ನಮ್ಮ ಡಾಕ್ಟರ್ಸ್ ಇರ್ಬೋದು, ಎಲ್ಲರೂ ತುಂಬ ಕೋಆಪ್ರೇಟಿವ್ ಇದ್ದಾರೆ. ನಮ್ಮ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡೋ ಎಲ್ಲ ಸ್ಟಾಫೂ ಅಷ್ಟೇ, ಯಾವುದೇ ಇಶ್ಯೂ ಆದ್ರೂ they will come, ಆ ಥರ ಎಲ್ಲರೂ ತುಂಬ ಒಳ್ಳೊಳ್ಳೆ ಸ್ಟಾಫ್ಸ್ ಇದ್ದಾರೆ. ನನಗೆ ತುಂಬ ಖುಷಿ ಆಗುತ್ತೆ ಮದರ್ಹುಡಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತಂತಂದರೆ. ಯಾಕಂತಂದರೆ ಅಷ್ಟು ಒಂದು ಫ್ಯಾಮಿಲಿ ಥರ ಇದ್ದೀವಿ ಎಲ್ಲರೂ. ಏನೇ ಇವೆಂಟ್ಸ್ ಆದ್ರೂ ಎಲ್ಲದಕ್ಕೂ ಎಲ್ಲರೂ ಬಂದು ಜಾಯ್ನ್ ಆಗ್ತಾರೆ, ಎಲ್ಲ ಹಂಚ್ಕೊಂಡು ಕೆಲಸ ಮಾಡ್ತಾರಲ್ಲ, ಆ ಥರ ಇದೆ. ನಮ್ಮ ಎನ್ ಎಸ್ ಮೇಡಮು ಅಷ್ಟೇ ತುಂಬ ಒಳ್ಳೆಯವರು. ನೋಡಿದ್ರಲ್ಲ ಸೂಟ್ ರೂಮು ಮತ್ತು ನಮ್ಮ ವಾರ್ಡೆಲ್ಲ ಹೆಂಗಿತ್ತು ಅಂತೇಳಿ. ಒ ಪಿ ಡಿನ ತೋರಿಸ್ಬೇಕು, ಬಟ್ ಅಲ್ಲಿ ಪೇಷಂಟ್ಸ್ ಎಲ್ಲ ಇರ್ತಾರೆ, ಅವ್ರನ್ನೆಲ್ಲ ತೋರ್ಸೋಕ್ಕಾಗಲ್ಲ ಅಲ್ವಾ, ಸೊ ಅದಕ್ಕೆ ನಾನು ವೀಡಿಯೋ ಮಾಡ್ಕೊತಾ ಇಲ್ಲ. ಇದಾಗಿತ್ತು ಇವತ್ತಿನ ವೀಡಿಯೋ. ಎಲ್ರಿಗೂ I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೂ ಹೆಚ್ಚೆಚ್ಚು ಕಂಟೆಂಟ್ ಮಾಡೋದಕ್ಕೆ ಹೆಲ್ಪ್ ಮಾಡಿ. Thank you everyone. See in the next vlog.